ದಿನ ದಿನ ಒಂದೇ ಥರ ಪಲಾವು, ಚಿತ್ರಾನ್ನ, ಪುಳಿಯೋಗರೆ ತಿಂದು ತಿಂದು ಬೇಸರ ಬಂದಿತ್ತಂದ್ರೆ ನೋಡ್ರಿ, ಹಿಂಗೆ ಒಂದು ಸಲ ಈ ಮಸಾಲ ಅನ್ನ ಮಾಡಿ ಉಂಡು ನೋಡ್ರಿ, ಮತ್ತೆ ಮತ್ತೆ ಮಾಡ್ತೀರ್ರಿ, ಅದು ಅಂತೂ ಪಕ್ಕ ಅದ ರೀ. ನಡೀರಿ, ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ರೀ. ಒಂದು ಮಸಾಲ ರೆಡಿ ಮಾಡ್ಕೋಬೇಕಾಗ್ತದ. ಈಗ ಒಂದು ಫ್ರೈ ಪ್ಯಾನ್ನಾಗ ಪುಟಾಣಿ, ಉದ್ದಿನ ಬ್ಯಾಳಿ, ಒಣ ಕೊಬ್ಬರಿ ಮತ್ತು ಕರಿಮೆಣಸು, ಹಾಗೆ ಬಿಳಿ ಎಳ್ಳು ಹಾಕೀನಿ ರೀ. ಹಾಕೇನು ಮಾಡ್ತೀನಪ್ಪ ಅಂದ್ರೆ ಸಣ್ಣ ಉರಿನಾಗ ಸ್ವಲ್ಪ ಬಣ್ಣ ಬದಲಾಸತನ ಹುರ್ಕೋಬೇಕಾಗ್ತದ್ರಿ. ನಾ ಇಲ್ಲಿ ಎಣ್ಣೆ ಹಾಕಿಲ್ರಿ, ಎಣ್ಣೆ ಹಾಕೋದು ಬೇಕಾಗಲ್ಲ. ಮತ್ತು ಇಲ್ಲಿ ಹುಣಸೆ ಹಣ್ಣು ಸೇರಿಸ್ಲತ್ತೀನಿ ರೀ. ಮತ್ತು ಸ್ವಲ್ಪ ಕರಿಬೇವನ್ನು ಸೇರಿಸ್ಬಿಡ್ತೀನಂತ. ಹಾಗೆ ಒಣ ಮೆಣಸಿನ್ಕಾಯಿ ಹಾಕ್ಲತ್ತೀನಿ ರೀ. ಅಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡು ತೊಗೊಂಡಿನಿ. ಒಂದು ಬಣ್ಣದ ಸಲುವಾಗಿ, ಇನ್ನೊಂದು ಖಾರ ಸಲುವಾಗಿ ತೊಗೊಂಡಿನಿ ರೀ. ಎಣ್ಣೆ ಹಾಕಲ್ದೆ ಹುರಿದ್ರೆ ಇದಕ್ಕೆ ಭಾಳ ದಿವ್ಸ ತನಕ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಹೀಗಾಗಿ ನಾನು ಎಣ್ಣೆ ಹಾಕಿಲ್ಲ. ಈಗ ನೋಡ್ರಿ, ಪೂರ್ತಿ ಆರಣ ಏನು ಮಾಡಬೇಕಾಗ್ತದೆ, ಒಂದು ಮಿಕ್ಸಿ ಜಾರ್ನಾಗ ಸೇರಿಸ್ಕೋಬೇಕಾಗ್ತದೆ. ಸೇರಿಸ್ಕೊಂಡು ಇದ್ರದ್ದು ಪುಡಿ ಮಾಡ್ಕೊಂಬಕ್ಕಿಂತ ಮೊದಲು ಏನು ಮಾಡ್ಬೇಕ್ರಿ, ಒಂದಿಷ್ಟು ಹಿಂಗೆ ಸೇರಿಸ್ಬೇಕು. ಟೇಸ್ಟು ಭಾಳ ಚಲೋ ಬರ್ತದೆ. ಹಿಂಗೆ ಪುಡಿ ಮಾಡ್ಕೊಂಡು ಬಂದೀನಿ ರೀ. ಪೂರ್ತಿ ಪೌಡರ್ನು ಇಲ್ರಿ ಇದು, ಅಷ್ಟೇ ಸ್ವಲ್ಪ ತರಿ ತರಿನೇ ಅದ ಇದು. ಇದಕ್ಕೆ ನೀವು ಸ್ಟೋರ್ ಮಾಡಿನೂ ಇಟ್ಕೋಬೋದು, ನಡೀತದೆ, ಬೇಕಾದಾಗ ಬಳಸ್ಕೋಬೋದು. ಈಗ ಒಂದು ಪ್ಯಾನ್ನಾಗ ಏನು ಮಾಡ್ತೀನಿ ರೀ, ಎಣ್ಣೆ ಸೇರಿಸ್ತೀನಂತ. ಹಾಗೆ ಅದ್ರ ಜೊತೆಗೆ ತುಪ್ಪನೂ ಹಾಕ್ಬಿಡ್ತೀನಿ. ಬೇಕಾದ್ರೆ ಪೂರ್ತಿ ಎಣ್ಣೆಗೂ ಮಾಡ್ಕೋಬೋದು ರೀ, ಮತ್ತು ಬೇಕಾದ್ರೆ ಪೂರ್ತಿ ತುಪ್ಪದಾಗೂ ಮಾಡ್ಕೋಬೋದು. ಚಲೋ ಬಿಸಿ ಆಯ್ತಂದ್ರೆ ಸಾಸ್ವೆ ಸೇರಿಸ್ಕೋಬೇಕ್ರಿ. ಸಾಸ್ವೆ ಚಲೋ ಚಟಪಟ ಹಾರ್ಲತ್ತು ಅಂತಂದ್ರೆ ಒಂದಿಷ್ಟು ಶೇಂಗಾ ಮತ್ತು ಪುಟಾಣಿ ಸೇರಿಸ್ಬೇಕಾಗ್ತದೆ. ಇವಕ್ಕೆ ಸ್ವಲ್ಪ ಹುರ್ಕೋತೀನಂತ. ಸ್ವಲ್ಪ ಹುರಿದಾದ್ಮೇಲೆ ಇದ್ರಾಗ ನಾನು ಕಾಜು ಸೇರಿಸ್ತೀನಂತ್ರಿ. ನಿಮಗೆ ಇಷ್ಟ ಇದ್ರೆ ಸೇರಿಸ್ಕೊರಿ, ಇಲ್ಲಾಂದ್ರೆ ಬಿಡ್ರಿ, ನಡೀತದ. ಹಾಕೋದ್ರಲ್ಲಿಂದಂತೂ ಟೇಸ್ಟ್ ಅಂತೂ ಭಾಳ ಚಲೋ ಬರ್ತದ್ರಿ ರೈಸ್ದು. ಮತ್ತು ಸಣ್ಣ ಉರಿನಾಗ ಇವಕ್ಕೆ ಫ್ರೈ ಮಾಡ್ಕೋತೀನಂತ. ಮತ್ತು ಒಣ ಮೆಣಸಿನ್ಕಾಯಿ ಹಾಕ್ಲತ್ತೀನಿ ರೀ. ಹಾಗೆ ಕರಿಬೇವನ್ನು ಸೇರಿಸ್ಬಿಡ್ತೀನಂತ. ಇವಕ್ಕೆಲ್ಲ ಮತ್ತು ಫ್ರೈ ಮಾಡ್ಕೊಳ್ಳಮಂತ್ರಿ. ಅಷ್ಟೇ ಸಣ್ಣ ಉರಿನಾಗ ನಾವು ಮಾಡ್ಕೋಬೇಕಾಗ್ತದ. ಈಗ ಚಲೋ ಫ್ರೈ ಆಗ್ಯಾವ್ರಿ ನೋಡ್ರಿ, ಬಣ್ಣನೂ ಇಲ್ಲಿ ಬದಲಾಸ್ಯದ. ಈಗ ಇದ್ರಾಗ ಮಾಡಿಟ್ಟಿದ್ದು ಉದುರುದ್ರನ್ನ ಸೇರಿಸ್ಬಿಡ್ತೀನಂತ್ರಿ. ಮತ್ತು ಅನ್ನದಾಗ ಉಪ್ಪು ಹಾಕಿ ಮಾಡೀನಿ, ಅದನ್ನು ಸ್ವಲ್ಪ ಉಪ್ಪು ಸೇರಿಸಿನಿ ಇಲ್ಲಿ. ಈಗ ಒಂದು 2 ಚಮಚ ಈ ಮಸಾಲೆ ಪುಡಿ ಸೇರಿಸ್ತೀನಂತ್ರಿ. ನಾವೇನು ಮಾಡಿಟ್ಕೊಂಡಿದ್ದೇವಲ್ಲ ಆ ಪುಡಿ ಇದ್ರಾಗ ಸೇರಿಸ್ಬಿಡ್ತೀನಂತ. ನಿಮಗೆ ಸ್ವಲ್ಪ ಜಾಸ್ತಿ ಹುಳಿ, ಜಾಸ್ತಿ ಖಾರ ಬೇಕಂದ್ರೆ ಜಾಸ್ತಿನೂ ಸೇರಿಸ್ಕೊರಿ, ನಡೀತದ. ಆದ್ರೆ ನಾನು ಇಷ್ಟು ಅನ್ನಕ್ಕೆ 2 ಚಮಚ ಸೇರಿಸೀನಿ ರೀ, ಅದು ಸಾಕಾಗ್ತದ. ಈಗ ಚಲೋ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ಲಕ್ಕ ಪುಳಿಯೋಗರೆ ಥರ ಕಾಣಿಸ್ತದ, ಅದರ ಟೇಸ್ಟ್ ಪೂರ್ತಿ ಬೇರೆ ಇರ್ತದ. ಈಗೆಲ್ಲ ಚಂದ ಮಿಕ್ಸ್ ಆಯ್ತಂದ್ರೆ ಕೊನೆಗೆ ಕೊತ್ತಂಬರಿ ಸೇರಿಸ್ಬಿಡ್ತೀನಂತ್ರಿ. ಆಯ್ತು ರೀ, ನಮ್ಮದು ಮಸಾಲ ರೈಸ್ ಇಲ್ಲಿ ರೆಡಿಯಾಗಿಬಿಡ್ತದ. ಬೇಕಾದ್ರೆ ಹಾಗೆ ತಿನ್ಬೋದು ರೀ, ಇಲ್ಲ ಚಟ್ನಿ ಸರಿ ತಿಂದ್ರೂ, ಇಲ್ಲ ಮೊಸರು ಬಜ್ಜಿ ಸರಿ ತಿಂದ್ರೂ ಟೇಸ್ಟು ಭಾಳ ಮಸ್ತ್ ಇರ್ತದೆ ರೀ. ಮತ್ತು ರೀ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you.